ಪ್ರಿಯ ಕನ್ನಡಿಗರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Pujari stories YouTube channel. Yes ಹೌದು, ಇವತ್ತಿನ ವಿಡಿಯೋ ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕುರಿತಾದ ವಿಡಿಯೋ ಆಗಿದೆ. ಈ ವಿಡಿಯೋದಲ್ಲಿ ಒಬ್ಬ ಸ್ಪರ್ಧಿಯು ಫೈನಲ್ಗೆ ಟಿಕೆಟ್ ಪಡೆದುಕೊಂಡಿದ್ದಾರೆ. ಹಾಗಾದರೆ ಆ ಒಬ್ಬ ಸ್ಪರ್ಧಿ ಯಾರು ಎಂದು ನಾವು ಇವಾಗ ತಿಳಿದುಕೊಳ್ಳೋಣ. ಸರಿಗಮಪ ಖ್ಯಾತಿಯ ಈ ಹುಡುಗ ಫೈನಲ್ಗೆ ಟಿಕೆಟ್ ಪಡೆದುಕೊಂಡಿದ್ದಾರೆ. ಇವರು ಮುಗ್ಧ ಮನಸ್ಸಿನ ಹುಡುಗ. ಯಾವುದೇ ಟಾಸ್ಕ್ ಇರಲಿ ಅದರಲ್ಲಿ ಗೆದ್ದು ಬೀಗುತ್ತಾರೆ. ಎಂತಹ ಕಷ್ಟದ ಟಾಸ್ಕ್ ಇದ್ದರೂ ಸಹ ಎದೆಗುಂದದೆ ಗೆದ್ದು ಬೀಗುತ್ತಾರೆ. ಅವರೇ ನಮ್ಮ ನಿಮ್ಮೆಲ್ಲರ ಮುಗ್ಧ ಮನಸ್ಸಿನ ಹುಡುಗ ಹನುಮಂತ ಅವರು. ಎಸ್ ಹೌದು, ಈ ಹಳ್ಳಿಯ ಪ್ರತಿಭೆಯು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫೈನಲ್ಗೆ ಸೇರಿದ ಮೊದಲ ವ್ಯಕ್ತಿಯಾಗಿದ್ದಾರೆ. ಹಾಗಾದರೆ ಫೈನಲ್ಗೆ ಯಾವ ರೀತಿ ಟಿಕೆಟ್ ಪಡೆದಿದ್ದಾರೆ ಎಂಬುದನ್ನು ನಾವು ಇವಾಗ ನೋಡೋಣ. rajat ಮೋಸದ ಆಟಕ್ಕೆ ಚಾಲೆಂಜ್ ಮಾಡಿ ಫಿನಾಲೆ ಟಿಕೆಟ್ ಪಡೆದ ಹನುಮಂತ. ಎಸ್ ಹೌದು, ಕುರಿಗಾಯಿ ಹನುಮಂತ ಅವರಿಗೆ ಟಿಕೆಟ್ ಟು ಫಿನಾಲೆಗೆ ಟಿಕೆಟ್ ಸಿಕ್ಕಿದೆ. ಬುಧವಾರ ಬಿಗ್ ಬಾಸ್ ಕೊಟ್ಟ ಟಾಸ್ಕ್ ನಲ್ಲಿ ಇನ್ನೇನು ಹನುಮಂತ ಗೆದ್ದು ಬಿಡ್ತಾರೆ ಅಂದುಕೊಳ್ಳುವ ಹೊತ್ತಿನಲ್ಲಿ rajat ಮಾಡಿದ ಕುತಂತ್ರದಿಂದ ಹನುಮಂತ ಸೋಲನ್ನು ಅನುಭವಿಸಬೇಕಾಯಿತು. rajat ಅವರು ಹನುಮಂತ ಅವರ ಕೈಗೆ ಹೆಚ್ಚು ಮರಳಿನ ಮೂಟೆ ಹಾಕಿದ್ದರಿಂದ ಹನುಮಂತ ಸೋಲನ್ನು ಅನುಭವಿಸಬೇಕಾಯಿತು. ಇದರಿಂದ trivikram ಅವರು ಜಯಗಳಿಸಿದರು. ಈ ವೇಳೆ rajat ಹಾಗೂ trivikram ಮಾತ್ರ ಫಿನಾಲೆಗೆ ಆಯ್ಕೆಯಾಗಿದ್ದರು. ಬಳಿಕ ಗುರುವಾರ ನೀಡಿದ ಟಾಸ್ಕ್ನಲ್ಲಿ ಹನುಮಂತ ಆಡಿ ಗೆದ್ದು ಫಿನಾಲೆ ಟಿಕೆಟ್ ಪಡೆದಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಫಿನಾಲೆ ತಲುಪಲು trivikram, rajat ಹಾಗೂ ಹನುಮಂತ ಬ್ಲೂ ಬೆಲ್ಟ್ ಪಡೆದುಕೊಂಡಿದ್ದಾರೆ. ಇನ್ನು ಉಳಿದಂತೆ chaitra, ಧನ್ರಾಜ್ ಇಬ್ಬರು ಕೂಡ ಫಿನಾಲೆ ಟಿಕೆಟ್ ಪಡೆಯುವ ಟಾಸ್ಕ್ನಿಂದ ಹಿಂದೆ ಉಳಿದಿದ್ದಾರೆ. ಇನ್ನು ಉಳಿದಿರುವ ಮೋಕ್ಷಿತಾ, bhavyagouda, ಮಂಜು, ಗೌತಮಿ ಇವರಲ್ಲಿ ಫಿನಾಲೆ ಟಿಕೆಟ್ ಟಾಸ್ಕ್ ಆಡಿ ಮಂಜು ಹಾಗೂ ಗೌತಮಿ ಸೋಲುತ್ತಾರೆ. ಈ ನಾಲ್ವರಲ್ಲಿ ಗೆದ್ದ ಮೋಕ್ಷಿತಾ ಹಾಗೂ ಭವ್ಯ ಇಬ್ಬರ ನಡುವೆ ಭವ್ಯ ಬ್ಲೂ ಬೆಲ್ಟ್ ಧರಿಸುತ್ತಾರೆ. ಆದರೆ ಫಿನಾಲೆಗೆ ಯಾರೇ ಬಂದರೂ ಕೂಡ ಇಲ್ಲಿ ಹನುಮಂತ ಅವರನ್ನು ಟಾರ್ಗೆಟ್ ಮಾಡುತ್ತಾರೆ ಅನ್ನೋದು ಮಾತ್ರ ಪಕ್ಕ. ಯಾಕೆಂದರೆ rajat ಹಾಗೂ trivikram ಒಳ್ಳೆಯ ಸ್ನೇಹಿತರ ರೀತಿ ಆಡ್ತಾ ಇದ್ದಾರೆ. ಒಬ್ಬರನ್ನೊಬ್ಬರು ಬಿಟ್ಟು ಕೊಡದ ರೀತಿ ಆಡ್ತಾ ಇದ್ದಾರೆ. ವಿಶೇಷವಾಗಿ rajat ಕುತಂತ್ರದ ಆಟಗಳನ್ನು ಆಡ್ತಾ ಇರೋದು ಸ್ಪಷ್ಟವಾಗಿ ಕಾಣುತ್ತಿದೆ. ಹೀಗಾಗಿ ಮುಂದಿನ ದಿನ ಫಿನಾಲೆ ಟಿಕೆಟ್ ಯಾರೇ ಪಡೆದರೂ ಕೂಡ ಹನುಮಂತ ಟಾರ್ಗೆಟ್ ಆಗೋದು ಗ್ಯಾರಂಟಿ. ಕಪ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಟ್ಟು ಕೊಡುವುದಿಲ್ಲ. ಹೀಗಾಗಿ ಮುಂದಿನ ಆಟ ಮಾತ್ರ ಹನುಮಂತಗೆ ತುಂಬಾ ಕಷ್ಟಕರವಾಗಿರುವುದು ಮಾತ್ರ ಸುಳ್ಳಲ್ಲ. ಈ ಎಲ್ಲ ಸಂದರ್ಭಗಳನ್ನು ಹನುಮಂತ ಹೇಗೆ ನಿಭಾಯಿಸುತ್ತಾರೆ ಅನ್ನೋದು ಕುತೂಹಲ ಮೂಡಿಸಿದೆ. ಬಿಗ್ ಬಾಸ್ ಮನೆಯಲ್ಲಿ ನೇರವಾಗಿ ಫಿನಾಲೆ ತಲುಪಲು ಟಿಕೆಟ್ ಟು ಫಿನಾಲೆ ತುಂಬಾ ಮುಖ್ಯವಾಗಿದೆ. ಸದ್ಯ ಈ ಟಿಕೆಟ್ ಟು ಫಿನಾಲೆ ಟಾಸ್ಕ್ ನ ಸರಣಿ ಆಟಗಳು ಮುಕ್ತಾಯವಾಗಿದ್ದು, ಕೊನೆಯ ಟಾಸ್ಕ್ ನಲ್ಲಿ ಮನೆಯ ಕೆಲ ಸ್ಪರ್ಧಿಗಳು ಜಯಗಳಿಸಿದ್ದಾರೆ. ಟಿಕೆಟ್ ಟು ಫಿನಾಲೆ ಟಾಸ್ಕ್ ನಲ್ಲಿ ಎಲ್ಲರೂ ತುಂಬಾ ಚೆನ್ನಾಗಿ ಆಡಿದ್ದರು. ನಾಲ್ಕು ಜನ ಟಿಕೆಟ್ ಟು ಫಿನಾಲೆಗೆ ಸೆಲೆಕ್ಟ್ ಕೂಡ ಆಗಿದ್ದರು. ಟಿಕೆಟ್ ಟು ಫಿನಾಲೆಗೆ rajat, trivikram, Hanumantha, Bhavyagouda ಸೆಲೆಕ್ಟ್ ಆಗಿದ್ದಾರೆ. ಇಲ್ಲಿ ಹನುಮಂತು ತಂಡದಿಂದ ಮೂರು ಜನ ಸದಸ್ಯರು ಆಯ್ಕೆಯಾಗಿದ್ದಾರೆ. ಧನ್ರಾಜ್ ಅವರ ತಂಡದಿಂದ ಯಾರು ಕೂಡ ಆಯ್ಕೆಯಾಗಿಲ್ಲ. ಇನ್ನು ಆಯ್ಕೆ ಆಗಿರುವ ಈ ನಾಲ್ಕು ಜನರಿಗೆ ಒಂದು ಟಾಸ್ಕ್ ಅನ್ನು ನೀಡಲಾಗುತ್ತದೆ. ಈ ಟಾಸ್ಕ್ ನಲ್ಲಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಆಟ ಆಡಿದ್ದಾರೆ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಕನ್ನಡ ಫೈನಲ್ಗೆ ಏರಿದ ಮೊದಲ ವ್ಯಕ್ತಿಯಾಗಿದ್ದರೆ ಈ ವ್ಯಕ್ತಿ. ಎಸ್ ಹೌದು, ಈ ವ್ಯಕ್ತಿ ತುಂಬಾ ಸಾಧಾರಣ ವ್ಯಕ್ತಿ, ನೋಡಲು ತುಂಬಾ ಮುಗ್ಧನಂತೆ ಕಾಣುತ್ತಾರೆ. ಇವರು ಸರಿಗಮಪ ಖ್ಯಾತಿಯ ಸ್ಪರ್ಧಿಯಾಗಿದ್ದಾರೆ. ಹಾಗಾದ್ರೆ ಆ ಸ್ಪರ್ಧಿ ಯಾರು? ಟಿಕೆಟ್ ಟು ಫಿನಾಲೆ ಟಾಸ್ಕ್ ನಲ್ಲಿ ಅತ್ಯಂತ ಅದ್ಭುತವಾಗಿ ಆಡಿ ಫೈನಲ್ಗೆ ಏರಿದ ಆ ವ್ಯಕ್ತಿ ಯಾರು ಎಂದರೆ ಅವರೇ ನಮ್ಮ ನಿಮ್ಮೆಲ್ಲರ ಮುಗ್ಧ ಮನಸ್ಸಿನ ಹುಡುಗ ಹನುಮಂತ ಅವರು. ಎಸ್ ಹೌದು, ಹನುಮಂತ ಅವರು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಫೈನಲ್ಗೆ ಏರಿದ ಮೊದಲ ವ್ಯಕ್ತಿಯಾಗಿದ್ದಾರೆ. ಕುರಿ ಕಾಯೋ ಹನುಮ ಫೈನಲ್ಗೆ ಹಾರಿದ, ಬಿಗ್ ಬಾಸ್ ಟ್ರೋಫಿ ಗೆಲ್ಲೋದು ಪಕ್ಕ ಅಂತಿದ್ದಾರೆ ಹನುಮಂತ ಅವರ ಫ್ಯಾನ್ಸ್ಗಳು. ಬಿಗ್ ಬಾಸ್ ಆರಂಭವಾಗಿ ಇನ್ನೇನು ಮುಕ್ತಾಯಕ್ಕೆ ಬಂದಿರುವಾಗಲೇ ಭರವಸೆ ಮೂಡಿಸಿ ಟಾಪ್ ಐದು ಹಂತ ಬಂದ ಎಷ್ಟೋ ಸ್ಪರ್ಧಿಗಳು ಆಟ ತಿಳಿಯದೆ ಎಲಿಮಿನೇಟ್ ಆಗಿದ್ದಾರೆ. ಆದರೆ ಇವರೆಲ್ಲರನ್ನ ಮೀರಿಸೋ ರೀತಿ ಚಾಣಾಕ್ಷತನದಿಂದ ಆಟ ಆಡೋ ಮೂಲಕ ಎಲ್ಲರ ಮನ ಗೆದ್ದಿದ್ದವರು ಅವರೇ ನಮ್ಮ ನಿಮ್ಮೆಲ್ಲರ ಹನುಮಂತ. ಹನುಮಂತ ಚುಟ್ಟು ಚುಟ್ಟು ಹಾಡು, ಮಾತು ಎಲ್ಲವೂ ವೀಕೆಂಡ್ನಲ್ಲಿ ಕಿಚ್ಚನಿಂದ ಟಿಕೆಟ್ ಪಡೆಯುವವರೆಗೂ ಇವನೊಬ್ಬ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ನೋ ಊಹೆಗೂ ನಿಲುಕಿರಲಿಲ್ಲ. ಆದರೆ ಈಗ ಫಿನಾಲೆಯಲ್ಲಿ sudeep ಕೈ ಹಿಡಿದು ನಿಲ್ಲೋದರಲ್ಲಿ ಸಂಶಯವೇ ಇಲ್ಲ ಅಂತ ಹೇಳಬಹುದು. ಯಾಕೆಂದರೆ ಅಷ್ಟೊಂದು ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿದ್ದಾರೆ ನಮ್ಮ ನಿಮ್ಮೆಲ್ಲರ ಹನುಮಂತ ಅವರು. ಹನುಮಂತ ಅವರು ಈಗ ಟಿಕೆಟ್ ಟು ಫಿನಾಲೆಗೆ ಆಯ್ಕೆಯಾಗಿದ್ದಾರೆ. ಟಾಸ್ಕ್ ನಲ್ಲಿ ಮೂರು ನಿಮಿಷ ಇಪ್ಪತ್ತೆರಡು ಸೆಕೆಂಡ್ ಭವ್ಯ ಸಮಯ ತೆಗೆದುಕೊಂಡಿದ್ದರೆ, rajat ಅವರು ಮೂರು ನಿಮಿಷ ನಲವತ್ತೊಂಬತ್ತು ಸೆಕೆಂಡ್ ಅನ್ನು ತೆಗೆದುಕೊಂಡಿದ್ದರು. trivikram ಅವರು ಎರಡು ನಿಮಿಷ ಮೂವತ್ತೊಂಬತ್ತು ಸೆಕೆಂಡ್ ತೆಗೆದುಕೊಂಡಿದ್ದರು. ಆದರೆ ಹನುಮಂತ ಅವರು ಎರಡು ನಿಮಿಷ ಇಪ್ಪತ್ತೇಳು ಸೆಕೆಂಡ್ ಸಮಯವನ್ನು ತೆಗೆದುಕೊಂಡಿದ್ದರು. ಹೀಗಾಗಿ ಹನುಮಂತ ಅವರು ಈ ಟಾಸ್ಕ್ ನಲ್ಲಿ ಭರ್ಜರಿಯಾಗಿ ಗೆಲುವನ್ನು ದಾಖಲಿಸಿ ಡೈರೆಕ್ಟ್ ಫಿನಾಲೆ ತಲುಪಿದ್ದಾರೆ ನಮ್ಮ ಹನುಮಂತ ಅವರು. ಹನುಮಂತ ಎರಡು ನಿಮಿಷ ಇಪ್ಪತ್ತೇಳು ಸೆಕೆಂಡ್ ನಲ್ಲಿ ಇದೇ ಟಾಸ್ಕ್ ನಲ್ಲಿ ಗೆದ್ದು ಟಿಕೆಟ್ ಟು ಫಿನಾಲೆಗೆ ಎಂಟ್ರಿ ಕೊಟ್ಟ ಮೊದಲ ಸ್ಪರ್ಧಿಯಾಗಿದ್ದಾರೆ. ಇದೇ ವೇಳೆ ಬಿಗ್ ಬಾಸ್ ಮನೆಗೆ ಅತಿಥಿಯಾಗಿ ಆಗಮಿಸಿರುವ ಅದಿತಿ ಪ್ರಭುದೇವ ಹಾಗೂ ಶರಣ್ ಅವರು ನೇರವಾಗಿ ಫಿನಾಲೆಗೆ ಹೋಗುವಂತ ಒಬ್ಬ ಸ್ಪರ್ಧಿಯ ಹೆಸರನ್ನು ತೆಗೆದುಕೊಂಡಿದ್ದಾರೆ. ಅದೇ ಆ ಸ್ಪರ್ಧಿ ಹನುಮಂತನ ಹೆಸರನ್ನು ಘೋಷಣೆ ಮಾಡಿದ್ದಾರೆ ಅದಿತಿ ಪ್ರಭುದೇವ ಹಾಗೂ ಶರಣ್ ಅವರು. ಹನುಮಂತನ ಹೆಸರು ಹೇಳುತ್ತಿದ್ದಂತೆ ಉಳಿದ ಸ್ಪರ್ಧಿಗಳು ಶಾಕ್ ಆಗಿ ನಿಂತಿದ್ದಾರೆ. ಟಿಕೆಟ್ ಟು ಫಿನಾಲೆ ಗೆದ್ದ ಸ್ಪರ್ಧಿಗೆ ಬಿಗ್ ಬಾಸ್ ವಿಶೇಷವಾದ ಬಂಪರ್ ಘೋಷಿಸಿದ್ದಾರೆ. ಟಿಕೆಟ್ ಟು ಫಿನಾಲೆಗೆ ಗೆದ್ದ ಸ್ಪರ್ಧಿ ಈ ಸೀಸನ್ ಕಡೆಯ ಹಾಗೂ ಅಲ್ಟಿಮೇಟ್ ಕ್ಯಾಪ್ಟನ್ ಆಗುತ್ತಾರೆ. ಹನುಮಂತ ಈಗ ಅಧಿಕಾರ ಪಡೆದುಕೊಂಡಿದ್ದಾರೆ. rajat, ಹನುಮಂತ, trivikram, ಭವ್ಯ ಈಗ ಫೈನಲ್ಗೆ ಟಿಕೆಟ್ ಪಡೆಯೋಕೆ ಹೋರಾಟ ಮಾಡಿದ್ದು ಗೊತ್ತೇ ಇದೆ. ಇದೀಗ ನೇರವಾಗಿ ಫಿನಾಲೆಗೆ ಹೋಗ್ತಿದ್ದಾರೆ ಹನುಮಂತ ಅವರು. ಟಿಕೆಟ್ ಟು ಫಿನಾಲೆ ಸ್ಪರ್ಧಿಗಳಿಗೆ ಸಿಹಿ ಸುದ್ದಿಯೊಂದನ್ನು ಬಿಗ್ ಬಾಸ್ ನೀಡಿದ್ದಾರೆ. ಸಂಚಿಕೆ ಶುರುವಾಗುತ್ತಲೇ ನಾಲ್ಕು ಸ್ಪರ್ಧಿಗಳ ಸಣ್ಣ ಟೀಸರ್ ಅನಾವರಣಗೊಂಡಿತ್ತು. ಟಿಕೆಟ್ ಟು ಫಿನಾಲೆ ಆಟಕ್ಕೆ ನಾಲ್ಕು ಜನ ಸೆಲೆಕ್ಟ್ ಆಗಿದ್ದಾರೆ. ಹನುಮಂತ, trivikram, bhavyagouda, rajat ಈ ಒಂದು ಆಟದಲ್ಲಿದ್ದರು. ಟಿಕೆಟ್ ಟು ಫಿನಾಲೆ ಆಟ ತುಂಬಾನೇ ಟಫ್ ಆಗಿದ್ದವು. ಪ್ರತಿ ಆಟದಲ್ಲೂ ಎಲ್ಲರೂ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ. ಒಟ್ಟಾರೆ ದೊಡ್ಮನೆಯಲ್ಲಿ ಇಡೀ ವಾರ ಟಿಕೆಟ್ ಟು ಫಿನಾಲೆ ಆಟ ಅತಿ ದೊಡ್ಡ ಹಲ್ಚಲ್ ಎಬ್ಬಿಸಿತ್ತು. ಮನೆಯ ಎಲ್ಲ ಸದಸ್ಯರು ಕೊಂಚ ಟೆನ್ಷನ್ ಅಲ್ಲಿಯೇ ಇದ್ದರು. ಆಟ ಆಡಿದ್ದರು. ಪ್ರತಿಯೊಬ್ಬರ ಆಟದಲ್ಲೂ ಒಂದು ತೀವ್ರತೆ ಇತ್ತು. ಟಿಕೆಟ್ ಟು ಫಿನಾಲೆ ಗೆದ್ದ ಸ್ಪರ್ಧಿಗೆ ಬಿಗ್ ಬಾಸ್ ವಿಶೇಷವಾದ ಬಂಪರ್ ಘೋಷಿಸಿದ್ದಾರೆ. ಟಿಕೆಟ್ ಟು ಫಿನಾಲೆ ಗೆದ್ದ ಸ್ಪರ್ಧಿಗೆ ಈ ಸೀಸನ್ ಕಡೆಯ ಹಾಗೂ ಅಲ್ಟಿಮೇಟ್ ಕ್ಯಾಪ್ಟನ್ ಆಗುತ್ತಾರೆ. ಈ ಅಧಿಕಾರ ಈಗ ಹನುಮಂತನ ಪಾಲಾಗಿದೆ. ಈ ವಿಡಿಯೋದಲ್ಲಿ ಹನುಮಂತ್ ಅವರು ಬಿಗ್ ಬಾಸ್ ಫೈನಲ್ಗೆ ಏರಿದ ಮೊದಲ ವ್ಯಕ್ತಿಯಾಗಿದ್ದಾರೆ. ಹಾಗಾದರೆ ಹನುಮಂತ್ ಅವರು ಬಿಗ್ ಬಾಸ್ ಫೈನಲ್ ಗೆಲ್ಲುತ್ತಾರೆ ಎಂಬುದನ್ನು ನಾವೆಲ್ಲರೂ ಕಾದು ನೋಡಬೇಕು. ಆದರೆ ಹನುಮಂತನ ಅಭಿಮಾನಿಗಳು ಹನುಮಂತನೇ ಬಿಗ್ ಬಾಸ್ ಸೀಸನ್ ಹನ್ನೊಂದು ಗೆಲ್ಲುತ್ತಾರೆ ಎಂದು ಮಾತನಾಡುತ್ತಿದ್ದಾರೆ ಮತ್ತು ಫ್ಯಾನ್ಸ್ಗಳು ಸಿಕ್ಕಾಪಟ್ಟೆ ಖುಷಿಯಲ್ಲಿದ್ದಾರೆ. ಹಾಗಾದರೆ ಈ ಫ್ಯಾನ್ಸ್ಗಳ ಆಸೆ ಈಡೇರುತ್ತದೆ ಅಥವಾ ಇಲ್ಲವೇ ಎಂಬುದನ್ನು ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡೋಣ. ಇದು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ನಮಸ್ಕಾರ.